ನಮಸ್ಕಾರ ಎಲ್ಲರಿಗೂ, welcome to my channel JVSC vlogs. ನಾನು ಜ್ಯೋತಿ ಅಂತ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ರೈಸ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಬೆಳಗ್ಗೆ ಟಿಫನ್ನಿಗೆ ಬೇಕಾದರೂ ಮಾಡ್ಕೋಬೋದು, ಮಧ್ಯಾಹ್ನ ಲಂಚಿಗೆ ಕೂಡ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ. ಕಡಿಮೆ ತರಕಾರಿಗಳನ್ನು ಬಳಸಿ ಮಾಡುವಂಥದ್ದು. ಹಾಗೆ ಇವಾಗ ಕಾರ್ತಿಕ ಮಾಸ ಆಗಿರೋದ್ರಿಂದ ಎಲ್ಲ ದೇವಸ್ಥಾನಗಳಲ್ಲಿ ಕಾರ್ತಿಕನ ಹಚ್ಚಿರ್ತಾರೆ. ನಾನು ಕೂಡ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೆ, ಗೌರಿಶಂಕರ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಕಾರ್ತಿಕನ ಯಾವ ರೀತಿ ಆಚರಿಸಿದ್ರು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ, ರೈಸ್ ಮಾಡೋದಕ್ಕೆ ಮಿಕ್ಸಿ ಜಾರಲ್ಲಿ ನಾನು ಹಸಿಮೆಣಸಿನ್ಕಾಯಿ, ಹಸಿ ಕಾಯಿ ತುರಿ, 1 ಇಂಚು ಚಕ್ಕೆ, 2 ಏಲಕ್ಕಿ, 2 ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ ಮಸಾಲೆ ರುಬ್ಬಕ್ಕೆ. ಹಾಗೆ ತರಕಾರಿ ಅಂತ ಬಂದರೆ ಕ್ಯಾರೆಟ್, ಸಾರಿ, ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಹಸಿ ಬಟಾಣಿ, ಬೀನ್ಸ್ ತಗೊಂಡಿದ್ದೀನಿ, ಕ್ಯಾರೆಟು ಬೀಟ್ರೂಟು ಹಾಕ್ತಾಯಿಲ್ಲ. ಹಾಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ ಹಣ್ಣು, ಒಂದೆರಡು ಎಸಳು ಕರಿಬೇವು ತಗೊಂಡಿದ್ದೀನಿ. ಹಾಗೆ ಈ ಲೋಟದಲ್ಲಿ ಒಂದು ಲೋಟ ಬಾಸುಮತಿ ಅಕ್ಕಿನ ನಾನು ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಬಿರಿಯಾನಿ ಮಸಾಲ ಅಥವಾ ಪುಲಾವ್ ಮಸಾಲ 1ರಿಂದ 1.5 ಟೀ ಸ್ಪೂನಷ್ಟು ಹಾಕ್ತೀನಿ. ಇವಾಗ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಸಾಸಿವೆ, ಜೀರಿಗೆ ಹಾಕ್ತೀನಿ ಅದಕ್ಕೆ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಅಂತ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಸಾಸಿವೆ, ಜೀರಿಗೆ ಚಟಾಪಟ ಅಂದಮೇಲೆ ಕರಿಬೇವು ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಬಾಡಲಿ, ಎಣ್ಣೆಯಲ್ಲಿ ಈರುಳ್ಳಿ ಒಂದು ಸ್ವಲ್ಪ ಬಾಡಿದರೆ ಇದಾದಮೇಲೆ ಟೊಮೆಟೊ ಹಣ್ಣನ್ನು ಹಾಕ್ತೀನಿ. ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಟೊಮೆಟೊ ಹಣ್ಣನ್ನು ನಾನು ಇದರಲ್ಲೇ ಹಾಕ್ತೀನಿ. ನೀವು ಬೇಕಾದರೆ ಮಿಕ್ಸಿನಲ್ಲಿ ಮಸಾಲೆ ಜೊತೆಗೆ ರುಬ್ಬಿ ಹಾಕ್ಬೋದು, ಆದರೆ ಹೀಗೆ ಹಾಕಿದರೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು ಸ್ವಲ್ಪ ಬೇಯ್ಕೋಬೇಕು. ಇದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ತುಂಬ ಚೆನ್ನಾಗಾಗುತ್ತೆ. ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಬೇಯೋದಕ್ಕಿಟ್ಟರೆ ತುಂಬ ಚೆನ್ನಾಗಿ ಬೇಗ ಬೆಂದ್ಕೊಳ್ಳುತ್ತೆ. ಹಾಗೆ ರೆಡಿ ಮಾಡಿಟ್ಕೊಂಡಿದ್ವಲ್ಲ ಸ್ವಲ್ಪ ಹಸಿ ಬಟಾಣಿ, ಬೀನ್ಸ್ ಮತ್ತು ಆಲೂಗಡ್ಡೆನ ನಾನು ಹಾಕ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನು ಇದಕ್ಕೆ ಅರಿಶಿನ ಪುಡಿನೂ ಹಾಕ್ತಾ ಇಲ್ಲ, ನೀವೇ ನೋಡಿ, ನಾನು ಅರಿಶಿನ ಪುಡಿನೂ ಕೂಡ ಹಾಕ್ತಾ ಇಲ್ಲ.
ತುಂಬ ಚೆನ್ನಾಗಾಗುತ್ತೆ. ತರಕಾರಿ ಕೂಡ ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಆದರೆ ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ಒಂದು ಗ್ಲಾಸಷ್ಟು ಅಕ್ಕಿನ, ಬಾಸುಮತಿ ಅಕ್ಕಿನ ನಾನು ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ನಾನು ಎಣ್ಣೆಯಲ್ಲಿ ಬಾಡಿಸ್ತೀನಿ. ಯಾಕಂದರೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಬಾಡಿದರೆ ಅದು ಉದುರುದ್ರಾಗಿ ಬರುತ್ತೆ ಅನ್ನ. ಹಾಗಾಗಿ ಸ್ವಲ್ಪ ನಾನು ಎಣ್ಣೆಯಲ್ಲಿ ಬಾಡಿಸ್ತೀನಿ. ಆ ನಂತರ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕ್ತೀನಿ. ನೋಡಿ, ಇವಾಗ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕ್ತಾ ಇದ್ದೀನಿ. ಮಸಾಲೆ ರುಬ್ಬಕ್ಕೂ ಮತ್ತು ರೈಸಿಗೆ ಕೂಡ ಎರಡಕ್ಕೂ ಸೇರಿಸಿ ನಾನು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಆ ಥರ ಹಾಕಿ ಮಾಡ್ತೀನಿ. ಇವಾಗ ಮಸಾಲೆ ಕೂಡ ಫ್ರೈ ಆಗಿದೆ. ಇವಾಗ ನಾನು 2 ಲೋಟ ನೀರು ಹಾಕ್ತೀನಿ. ಮೊದಲಿಗೆ ಒಂದು ಲೋಟ ಹಾಕಿದ್ದೆ, ಇವಾಗ ಎರಡನೇ ಲೋಟ ನೀರು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನಾನು ಅರಿಶಿನ ಪುಡಿ ಬಳಸಿಲ್ಲ. ಇವಾಗ ಇದು ಒಂದು ಕುದಿ ಬಂದಿದೆ. ಇವಾಗ ನಾನು ಮಸಾಲೆ ಪುಡಿನ ಹಾಕ್ತಾ ಇದ್ದೀನಿ. 1ರಿಂದ 1.5 ಟೀ ಸ್ಪೂನು ಅಥವಾ 2 ಟೀ ಸ್ಪೂನು ನಿಮಗೆ ಮಸಾಲೆ ನಿಮ್ಮ ರೈಸಿಗೆ ಅನುಗುಣವಾಗಿ ನೀವು ಹಾಕ್ಕೋಬೋದು. ಇವಾಗ ನಾನು 1.5 ಟೀ ಸ್ಪೂನಷ್ಟು ಬಿರಿಯಾನಿ ಮಸಾಲ ಪುಡಿ ಅಥವಾ ಪುಲಾವ್ ಮಸಾಲ ಪುಡಿನ ನಾನು ಹಾಕ್ಕೊತಾ ಇದ್ದೀನಿ. ನಂತರ ಲಿಡ್ ಕ್ಲೋಸ್ ಮಾಡಿಟ್ಟರೆ 2ರಿಂದ 3 ಸಿಟಿ ಹೊಡೆಸಿದ್ರೆ ತುಂಬ ಚೆನ್ನಾಗಿ ರೈಸ್ ಆಗುತ್ತೆ. ನೋಡಿ, ನಾನಿವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಓಕೆ, ನಾನಿವಾಗ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡ್ತೀನಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಪುಲಾವ್ ಅಂತ. ಈ ರೈಸ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಇದಕ್ಕೆ ಮೊಸರು ಬಜ್ಜಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೀವೇ ನೋಡಿ. ಇದನ್ನು ನಾನು ಮೊಸರು ಬಜ್ಜಿ ಜೊತೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೀನಿ. ನೀವಿಲ್ಲಿ ನೋಡ್ಬೋದು, ನಾನು ಸರ್ವ್ ಮಾಡಿದ್ದೀನಿ ಮೊಸರು ಬಜ್ಜಿ ಜೊತೆ. ತುಂಬ ಇವಾಗ ಸಾಯಿಬಾಬಾನ ದರ್ಶನನ ಮಾಡ್ಕೊಂಬರೋಣ.
ಉತ್ಸವ ಪಲ್ಲಕ್ಕಿ ಸಾಯಿಬಾಬಾ ಮೂರ್ತಿನ ಇದರಲ್ಲಿ ಇಟ್ಟು ಉತ್ಸವ ಮಾಡ್ತಾರೆ. ಹಾಗೆ ಆಮೆ ಲಕ್ಷ್ಮಿಯ ಸ್ವರೂಪ, ಇದನ್ನು ಕೂಡ ಅಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಬಸವೇಶ್ವರ ಮೂರ್ತಿಯನ್ನು ಸಹ ನೀವಿಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿದೆ ಬಸವಣ್ಣನ ಮೂರ್ತಿ. ಇದು ಗೌರಿಶಂಕರ ದೇವಸ್ಥಾನದ ಹೊರಭಾಗದಲ್ಲಿ ಹಚ್ಚಿರುವಂತಹ ಕಾರ್ತಿಕೋತ್ಸವ. ದೇವಸ್ಥಾನದಲ್ಲಿ ಆ ಕಡೆ ಈ ಕಡೆ ಎಲ್ಲ ಕಾರ್ತಿಕನ ಹಚ್ಚಿದ್ರು, ನೀವಿಲ್ಲಿ ನೋಡ್ಬೋದು. ಹಾಗೆ ಪ್ರಸಾದ ಕೂಡ ಮಾಡಿಸಿದ್ರು ಈ ವರ್ಷ, ತುಂಬ ಚೆನ್ನಾಗಿತ್ತು. ಹಾಗೆ ದೇವಸ್ಥಾನಕ್ಕೆಲ್ಲ ಲೈಟಿನ ಅಲಂಕಾರವನ್ನು ಮಾಡಿದರು. ನೀವು ನೋಡ್ತಾ ಇದ್ದೀರಲ್ಲ ಗೌರಿಶಂಕರ ದೇವಸ್ಥಾನದ ಅಲಂಕಾರವನ್ನು. ದೇವಸ್ಥಾನದಲ್ಲಿ ಫುಲ್ ಜನ ಇತ್ತು, ತುಂಬ ರಶ್ ಇತ್ತು. ಗರ್ಭಗುಡಿಯ ಒಳಗೆ ಗೌರಿಶಂಕರ ಮೂರ್ತಿಯನ್ನು ನೀವಿಲ್ಲಿ ನೋಡಬಹುದು. ಸ್ವಾಮಿಯರು ಮಂಗಳಾರತಿ ಮಾಡ್ತಾ ಇದ್ದಾರೆ. ಹಾಗೆಯೇ ಮುಂದ್ಗಡೆಗೆ ಮತ್ತೆ ಈಶ್ವರ ಗೌರಿ ಶಂಕರನನ್ನು ಕೂರಿಸಿದ್ರು. ಇದು ಈಶ್ವರ ಮೂರ್ತಿ. ಸ್ವಾಮಿಯರು ಒಳಗೆ ಹೊರಗೆ ಓಡಾಡ್ತಿದ್ದಿದ್ರಿಂದ, ಜನ ಇದ್ದಿದ್ರಿಂದ ನಮಗೆ ನೀಟಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಹಾಗೆಯೇ ಸ್ವಾಮಿಯರು ಪೂಜೆನ ತುಂಬ ಚೆನ್ನಾಗಿ ಮಾಡಿದ್ರು. ಬಂದವರಿಗೆಲ್ಲ ಕಂಕಣ ಕಟ್ತಾಯಿದ್ರು, ಪೂಜೆ ಕೊಟ್ಟವರಿಗೆ. ನೋಡಿ ಗೌರಿಶಂಕರ ಮೂರ್ತಿನ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ. ಮಂಗಳಾರತಿ ಮಾಡ್ತಾ ಇದ್ದಾರೆ. ಬಂದವರಿಗೆ ಕೈಯಲ್ಲಿ ದೀಪ ಹಚ್ಚಿ ಕೊಡ್ತಾ ಇದ್ರು ಬೆಳಗೋಕೆ ಅಂತ ನೋಡಿ. ಇದು ಗೌರಿ ಶಂಕರ ದೇವಸ್ಥಾನದ ಒಂದು ಪೂರ್ತಿ ವ್ಯೂ ನೀವು ನೋಡ್ಬೋದು. ಮನೆ ಮೇಲಿಂದ ನಿಂತ್ಕೊಂಡು ನೋಡ್ತಾ ಇದ್ರೆ ಹೀಗೆ ಕಾಣಿಸ್ತಾ ಇತ್ತು. ಎಷ್ಟೊಂದು ಜನ ಇದ್ರು, ತುಂಬ ಚೆನ್ನಾಗಿತ್ತು.